ನಮಸ್ಕಾರ ವೀಕ್ಷಕರೇ, ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್, ನೀವು ನೋಡ್ತಾ ಇದ್ದೀರಾ HoLi news. ದೇಶದ ಐದುನೂರ ನಲವತ್ತ್ಮೂರು ಲೋಕಸಭಾ ಕ್ಷೇತ್ರಗಳ ಪೈಕಿ ಈಗಾಗಲೇ ಮುನ್ನೂರ ಎಂಬತ್ತು ಲೋಕಸಭಾ ಕ್ಷೇತ್ರಗಳಿಗೆ ನಾಲ್ಕು ಹಂತದ ಮತದಾನ ಸಂಪೂರ್ಣಗೊಂಡಿದೆ. ಈ ನಾಲ್ಕು ಹಂತದ ಮತದಾನ ನಡೆದಿರ್ತಕ್ಕಂಥ ಮುನ್ನೂರ ಎಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವ್ಯಾವ ಮೈತ್ರಿಕೂಟಕ್ಕೆ ಹೆಚ್ಚು ಸೀಟುಗಳು ಬರ್ಬೋದು ಅಂತಕ್ಕಂಥದ್ದೇ ಬಹುದೊಡ್ಡ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಇಂದು ಬಂಗಾಳದ ಚುನಾವಣಾ ಪ್ರಚಾರ ಭಾಷಣದಲ್ಲಿ ಮಾತನಾಡಿದಂತಹ ಬಿಜೆಪಿಯ ರಾಷ್ಟ್ರೀಯ ವರಿಷ್ಠ, ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರು, ನಾವೀಗಾಗಲೇ ನಡೆದಿರ್ತಕ್ಕಂಥ ಮುನ್ನೂರ ಎಂಬತ್ತು ಲೋಕಸಭಾ ಕ್ಷೇತ್ರಗಳ ಪೈಕಿ ಇನ್ನೂರ ಎಪ್ಪತ್ತೆರಡು ಲೋಕಸಭಾ ಕ್ಷೇತ್ರವನ್ನು ಅತ್ಯಂತ ಸುಲಭವಾಗಿ ಗೆದ್ದಿದ್ದೀವಿ. ಇನ್ನು ಉಳಿದಿರ್ತಕ್ಕಂಥ ಲೋಕಸಭಾ ಕ್ಷೇತ್ರಗಳ ಪೈಕಿ ನಾವು ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ನಮ್ಮ NDA ಮೈತ್ರಿಕೂಟದ ಗುರಿ ಏನಿದೆ, ನಾನ್ನೂರು ಲೋಕಸಭಾ ಕ್ಷೇತ್ರಗಳನ್ನು ಈ ಬಾರಿ ಗೆಲ್ತೀವಿ ಅಂತಕ್ಕಂಥ ಗುರಿ ಏನಿದೆ, ಆ ಗುರಿಯನ್ನು ಅತ್ಯಂತ ಸುಲಭವಾಗಿ ತಲುಪ್ತೀವಿ ಅಂತಕ್ಕಂಥ ಒಂದು ವಿಶ್ವಾಸದ ಮಾತುಗಳನ್ನು ಅಮಿತ್ ಶಾ ಅವರು ಆಡೋದ್ರ ಮೂಲಕ ತಮ್ಮ ವಿರೋಧಿಗಳಿಗೆ ತೀವ್ರ ಒಂದು ನಡುಕವನ್ನು ಉಂಟು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಕಳೆದ ಬಾರಿ ಮುನ್ನೂರ ಮೂರು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿದ್ದಂತಹ ಬಿಜೆಪಿ ಈ ಬಾರಿ ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ತಾನು ಏಕಾಂಗಿಯಾಗಿ ಗೆಲ್ಲಬೇಕು ಅಂತಕ್ಕಂಥ ಗುರಿಯನ್ನು ಹೊಂದಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಅತ್ಯಂತ ತೀವ್ರವಾದ ಕೆಲಸವನ್ನು ಕೂಡ ಮಾಡ್ತಾ ಇದೆ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಹಾಗಾದರೆ ಬಿ ಜೆ ಪಿಗೆ ನಾನ್ನೂರು ಸ್ಥಾನಗಳ ಗುರಿಯನ್ನು ಯಾಕೆ ಇಟ್ಕೊಂಡಿದೆ? ನಾನ್ನೂರು ಸ್ಥಾನಗಳನ್ನು ಗೆಲ್ಲೋದಿಕ್ಕೆ ಬಿ ಜೆ ಪಿ ಯಾವ ಕಾರಣಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತಕ್ಕಂಥದ್ದನ್ನು ಅಸ್ಸಾಂನ ಮುಖ್ಯಮಂತ್ರಿ, ಮುಂದಿನ ಬಿ ಜೆ ಪಿಯ ಪ್ರಧಾನ ಅಭ್ಯರ್ಥಿ ಎಂದೇ ಬಿಂಬಿತವಾಗಿರ್ತಕ್ಕಂಥ himanthbiswa ಅವರು ತಮ್ಮದೇ ಆದಂತಹ ಶೈಲಿಯಲ್ಲಿ ಬಿ ಜೆ ಪಿಗೆ ಹಾಗೂ NDA ಮೈತ್ರಿಕೂಟಕ್ಕೆ ನಾನ್ನೂರು ಸ್ಥಾನಗಳು ಯಾಕೆ ಬೇಕು ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ವಿವರಿಸೋದ್ರ ಮೂಲಕ ರಾಜ್ಯ ದೇಶದ ಜನತೆಗೆ ಬಿ ಜೆ ಪಿಗೆ ಈ ಬಾರಿ ನಾನ್ನೂರು ಸ್ಥಾನಗಳನ್ನು ಕೊಡಿ, ನಾವು ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನು ಅತ್ಯಂತ ಸೂಕ್ತವಾಗಿ ಬ ಈಡೇರಿಸ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಅಸ್ಸಾಂನ ಮುಖ್ಯಮಂತ್ರಿ himanthbiswa ಅವರು ಹೇಳಿರ್ತಕ್ಕಂಥ ಬಿ ಜೆ ಪಿ ನಾನ್ನೂರು NDA ಮೈತ್ರಿಕೂಟಕ್ಕೆ ನಾನ್ನೂರು ಸ್ಥಾನಗಳು ಯಾಕೆ ಅತ್ಯಂತ ಮುಖ್ಯ ಅಂತಕ್ಕಂಥದ್ದನ್ನು ತಮ್ಮದೇ ಆದಂಥ ರೀತಿಯಲ್ಲಿ ಯಾವ ರೀತಿ ವಿವರಣೆಯನ್ನು ಕೊಟ್ಟಿದ್ದಾರೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾವು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇವತ್ತು himanthbiswa ಅವರು ಮಾತನಾಡ್ತಾ ಹೇಳ್ತಾರೆ, ನಾವು ಪಾಸಾಗೋದಕ್ಕೆ ಬೇಕಾಗಿರ್ತಕ್ಕಂಥದ್ದು ಕೇವಲ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳು. ಅಷ್ಟು ಸ್ಥಾನ ಬಂದರೆ ಸಾಕು, ನಾವು ಆರಾಮಾಗಿ ಬ ಸರ್ಕಾರವನ್ನು ರಚಿಸ್ತೀವಿ. ಆದರೆ ನಮ್ಮ ಪ್ರಧಾನಮಂತ್ರಿಗಳು ನಾನ್ನೂರು ಸ್ಥಾನಗಳನ್ನು ಈ ಬಾರಿ NDA ಗೆಲ್ಲಬೇಕು ಅಂತಕ್ಕಂಥ ಗುರಿಗಳನ್ನು ಇಟ್ಕೊಂಡಿದ್ದಾರೆ. ನಾವು ಖಂಡಿತವಾಗಲೂ ಈ ಬಾರಿ ನಾನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದೇ ಗೆಲ್ತೀವಿ. ಈ ನಾನ್ನೂರು ಸ್ಥಾನಗಳು ನಮ್ಗೆ ಯಾಕೆ ಬೇಕು ಅಂತಕ್ಕಂಥದ್ದನ್ನು ನಾನು ಒಂದೊಂದೇ ಅಂಶವನ್ನು ನಿಮಗೆ ವಿವರಿಸ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳೋದ್ರ ಮೂಲಕ ದೇಶದ ಜನತೆಯ ಮುಂದೆ NDA ಮೈತ್ರಿಕೂಟ ಯಾಕೆ ನಾನ್ನೂರು ಸ್ಥಾನಗಳನ್ನು ಗುರಿಯನ್ನು ಇಟ್ಕೊಂಡಿದೆ ಅಂತಕ್ಕಂಥದ್ದನ್ನು ಅತ್ಯಂತ ವಿವರವಾಗಿ ತಿಳಿಸಿದ್ದಾರೆ.
ಹಿಮಂತ್ ಬಿಸ್ವಾ ಅವರ ಪ್ರಕಾರ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದೇಶದ ಜನ ಬಿಜೆಪಿಗೆ ಸ್ವತಂತ್ರವಾಗಿ ಮುನ್ನೂರು ಸ್ಥಾನಗಳನ್ನು ಕೊಟ್ಟಿದ್ದರು. ಆ ಒಂದು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ವೇಳೆಗೆ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಬಿಜೆಪಿ ಏನು ಘೋಷಣೆ ಮಾಡಿತ್ತು, ರಾಮ ಮಂದಿರದ ನಿರ್ಮಾಣವನ್ನು ಮಾಡ್ತೀವಿ ಅಂತಕ್ಕಂಥ ಘೋಷಣೆಯನ್ನು ಮುನ್ನೂರು ಸ್ಥಾನವನ್ನು ದೇಶದ ಜನತೆ ಬಿಜೆಪಿ ಕೊಟ್ಟ ಕಾರಣಕ್ಕೆ ಈಗಾಗಲೇ ದೇಶದಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣವಾಗಿ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದನ್ನು ನಾವು ಕೂಡ ನೋಡಿದ್ದೀವಿ. ಹಾಗೇನೆ ಈ ಬಾರಿಯೂ ಕೂಡ ಬಿಜೆಪಿ ಇನ್ನೆರಡು ಬಹುದೊಡ್ಡ ಗುರಿಯನ್ನು ಇಟ್ಕೊಂಡಿದೆ. ಕಾಶಿಯಲ್ಲಿ ವಿಶ್ವನಾಥ ಮಂದಿರವನ್ನು ಸ್ಥಾಪನೆ ಮಾಡಬೇಕು, ಹಾಗೆ ಮಥುರಾದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಮಂದಿರವನ್ನು, ಭವ್ಯವಾದ ಮಂದಿರವನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಗುರಿ ನಾವು ಇಟ್ಕೊಂಡಿದ್ದೀವಿ. ನೀವು ಈ ಬಾರಿ NDA ಮೈತ್ರಿಕೂಟಕ್ಕೆ ನಾನ್ನೂರು ಸ್ಥಾನಗಳನ್ನು ಕೊಟ್ಟಿದ್ದೇ ಆದರೆ ಖಂಡಿತವಾಗಲೂ ಬಿ ಜೆ ಪಿ ನೇತೃತ್ವದ NDA ಮೈತ್ರಿಕೂಟ, ಅದರಲ್ಲೂ ಕೂಡ ನರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ಎರಡೂ ಭರವಸೆಗಳನ್ನು ನಾವು ಈಡೇರಿಸೇ ಈಡೇರಿಸ್ತೀವಿ ಅಂತಕ್ಕಂಥ ಒಂದು ಸ್ಪಷ್ಟವಾದ ಮಾತನ್ನು ಹೇಳೋದ್ರ ಮೂಲಕ ದೇಶದ ಜನತೆ NDA ಮೈತ್ರಿಕೂಟಕ್ಕೆ ಯಾಕೆ ನಾನ್ನೂರು ಸ್ಥಾನಗಳ ಒಂದು ಬಹುದೊಡ್ಡ ಸಂಖ್ಯೆಯನ್ನು ಕೊಡಬೇಕು ಅನ್ನೋದನ್ನು ವಿವರಿಸಿದ್ದಾರೆ. ಇದಿಷ್ಟೇ ಅಲ್ಲದೆ ಎರಡು ಭವ್ಯವಾದ ಮಂದಿರಗಳ ನಿರ್ಮಾಣದ ಗುರಿ ಅಷ್ಟೇ ಅಲ್ಲದೆ ರಾ ದೇಶದಲ್ಲಿ ಏಕ ರೀತಿಯ ನಾಗರಿಕ ಸಂಹಿತೆಯ ucc ಕಾನೂನನ್ನು ಜಾರಿಗೆ ತರೋದಕ್ಕೂ ಕೂಡ ನಾನ್ನೂರು ಸ್ಥಾನಗಳು ನಮಗೆ ಅತ್ಯಂತ ಅವಶ್ಯಕವಾಗಿದ್ದಾವೆ ಅಂತಕ್ಕಂಥದ್ದನ್ನು ಈ ಈ ಒಂದು ಹಿಮಂತ್ ಬಿಸ್ವಾ ಅವರು ತಿಳಿಸಿದ್ದಾರೆ. ದೇಶದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ಬಂದಿದ್ದೇ ಆದರೆ ಆ ಆ ಒಂದು ಸಂದರ್ಭದಲ್ಲಿ ವೈಯಕ್ತಿಕ ಕಾನೂನುಗಳೆಲ್ಲ ಹಿಂಸರಿತವೆ. ಆ ಮೂಲಕ ಇಡೀ ದೇಶದಲ್ಲಿ ಎಲ್ಲ ಪ್ರಜೆಗಳಿಗೂ ಕೂಡ ಒಂದೇ ರೀತಿಯ ಕಾನೂನು ಜಾರಿಯಾಗುತ್ತೆ ಅಂತಕ್ಕಂಥದ್ದು ಬಿ ಜೆ ಪಿಯ ಅತ್ಯಂತ ಸ್ಪಷ್ಟವಾದ ಗುರಿಯಾಗಿದೆ. ಈ ಕಾರಣಕ್ಕೆ ಈ ಬಾರಿ ನಾನ್ನೂರು ಲೋಕಸಭಾ ಸ್ಥಾನಗಳನ್ನು ಬಿ ಜೆ ಪಿ ಅಥವಾ ಜೆ NDA ಮೈತ್ರಿಕೂಟ ಗೆದ್ದಿದ್ದೇ ಆದರೆ ಈ ಏಕರೂಪ ನಾಗರಿಕ ಸಂಹಿತೆಯನ್ನು ನಾವು ಜಾರಿಗೆ ತಂದೇ ತರ್ತೀವಿ ಅಂತಕ್ಕಂಥದ್ದನ್ನು ಈ ಹಿಮಂತ್ ಬಿಸ್ವಾ ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗಾಗಲೇ ಉತ್ತರಾಖಂಡ್ನಲ್ಲಿ ಈ ucc ಜಾರಿಯಾಗಿದೆ. ಮಧ್ಯಪ್ರದೇಶ, ಉತ್ತರ ಪ್ರದೇಶ ಹಾಗೂ ಛತ್ತೀಸ್ಗಢಗಳು ಈಗಾಗಲೇ ಯು ಸಿ ಸಿಯನ್ನು ಜಾರಿ ಮಾಡೋದು ತಯಾರಿಯಲ್ಲಿ ತೊಡಕೊಂಡಿದ್ದಾವೆ. ಒಂದು ವೇಳೆ ದೇಶದಲ್ಲಿ NDA ಮೈತ್ರಿಕೂಟ ಈ ಬಾರಿ ನಾನ್ನೂರು ಸ್ಥಾನಗಳನ್ನು ಗೆದ್ದಿದ್ದೇ ಆದರೆ ಇಡೀ ದೇಶಾದ್ಯಂತ ಯು ಸಿ ಸಿಯನ್ನು ನಾವು ಜಾರಿ ಮಾಡ್ತೀವಿ ಅಂತಕ್ಕಂಥ ಒಂದು ಸ್ಪಷ್ಟ ಮಾತನ್ನು ಹಿಮಂತ್ ಬಿಸ್ವಾ ಅವರು ಹೇಳಿದ್ದಾರೆ. ಹಾಗೇನೆ NDA ಮೈತ್ರಿಕೂಟಕ್ಕೆ ನಾನ್ನೂರು ಸ್ಥಾನಗಳ ಅವಶ್ಯಕತೆ ಯಾಕೆ ಅನ್ನೋದನ್ನು ಇನ್ನೊಂದು ಪ್ರಮುಖ ಅಂಶವನ್ನು ಪ್ರಸ್ತಾಪಿಸೋದ್ರ ಮೂಲಕ ಹಿಮಂತ್ ಬಿಸ್ವಾ ಅವರು ದೇಶದ ಜನದ ಜನರ ಮುಂದಿಟ್ಟಿದ್ದಾರೆ. ಪಾಕ್ ಆಕ್ರ ಆಕ್ರಮಿತ ಕಾಶ್ಮೀರ ಏನಿದೆ ಪಿ ಒ ಕೆ, ಈ ಪಿ ಒ ಕೆ ಭಾರತ ವಶಕ್ಕೆ ಬರಬೇಕು ಅಂದರೆ NDA ಮೈತ್ರಿಕೂಟಕ್ಕೆ ನಾನ್ನೂರು ಸ್ಥಾನಗಳು ಬರಬೇಕು ಅಂತಕ್ಕಂಥದ್ದನ್ನು ದೇಶದ ಜನರನ್ನು ಈ ಒಂದು ವಿಷಯವನ್ನು ತಿಳಿಸಿದ್ದಾರೆ. ಈಗಾಗಲೇ ಪಾಕ್ ಕಾಶ್ಮೀರ ಪಿ ಒ ಕೆಯಲ್ಲಿ ನಾವು ಭಾರತಕ್ಕೆ ಸೇರಬೇಕು ಅಂತಕ್ಕಂಥ ಗಲಾಟೆಗಳು ಅತ್ಯಂತ ಹೆಚ್ಚಾಗಿ ನಡೀತಾ ಇದ್ದಾವೆ. ನಾವು ಈ ವಿಚಾರದಲ್ಲಿ ಯಾವುದೇ ರೀತಿಯ ಒಂದು ಇನ್ನು ಮಧ್ಯಪ್ರವೇಶವನ್ನು ಮಾಡಿಲ್ಲ. ನಾವು ಸ್ವಲ್ಪನೇ ಸ್ವಲ್ಪ ಏನಾದರೂ ಈ ವಿಚಾರದಲ್ಲಿ ಮಧ್ಯಪ್ರವೇಶವನ್ನು ಮಾಡಿದ್ದೇ ಆದರೆ ಅಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಬಹುದೊಡ್ಡ ಬೆಂಕಿ ಹೊತ್ತುತ್ತೆ. ಒಂದಲ್ಲ ಒಂದು ದಿನ ಖಂಡಿತವಾಗ್ಲೂ ಕೂಡ ಈ ಪಿ ಒ ಕೆ ನಮ್ಮ ಭಾರತದ ಭಾಗವಾಗೇ ಆಗುತ್ತೆ ಆಗೇ ಆಗುತ್ತೆ ಅಂತಕ್ಕಂಥ ಒಂದು ಸ್ಪಷ್ಟ ನಿಲುವನ್ನು ಈ ಹಿಮಂತ್ ಬಿಸ್ವಾ ಅವರು ವ್ಯಕ್ತಪಡಿಸಿದ್ದಾರೆ. ಇದೇ ಮಾತನ್ನು ಅಮಿತ್ ಶಾ ಅವರು ಕೂಡ ಈ ಹಿಂದೆನೇ ಆಡಿದ್ದನ್ನು ನಾವೆಲ್ಲ ನೋಡಿದ್ವಿ.
ಪಾಕ್ ಆಕ್ರಮಿತ ಕಾಶ್ಮೀರ ನಮ್ಮದು ಅನ್ನೋದಕ್ಕೆ ನಮ್ಮ ಹತ್ರ ಸಾಕಷ್ಟು ಒಂದು ರೆಕಾರ್ಡ್ಸ್ಗಳಿದ್ದಾವೆ ಅಂತಕ್ಕಂಥದ್ದನ್ನು ಹಿಮಂತ್ ಬಿಸ್ವಾ ಅವರು ಸ್ಪಷ್ಟಪಡಿಸಿದ್ದಾರೆ. ಸ್ನೇಹಿತರೆ, ಈ ಕೆಲವರು ಕಾಲೇಜ್ ಹುಡುಗರು ಹೇಳೋ ಪ್ರಕಾರ ನಮಗೆ ಪಾಸ್ ಆಗೋಕ್ಕೆ ಎಷ್ಟು ಬೇಕು, ಮೂವತ್ತೈದು ಮಾರ್ಕ್ಸು, ಅದಕ್ಕಿಂತ ಜಾಸ್ತಿ ಯಾಕೆ ಬೇಕು ಅಂತ ಪ್ರಶ್ನೆ ಮಾಡ್ತಾರಲ್ಲ, ಅದೇ ರೀತಿ ಹಿಮಂತ್ ಬಿಸ್ವಾ ಅವರು ಕೂಡ ಬಿ ದೇಶದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ NDA ಮೈತ್ರಿಕೂಟಕ್ಕೆ ಕೇವಲ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳಷ್ಟೇ ಸಾಕು. ನಾವೀಗಾಗಲೇ ನಾಲ್ಕು ಹಂತದ ಚುನಾವಣೆಗಳಲ್ಲೇ ಕೂಡ ಈ ಆ ಒಂದು ಗುರಿಯನ್ನು ತಲುಪಿದ್ದೀವಿ. ಆದರೆ ದೇಶದಲ್ಲಿ NDA ಮೈತ್ರಿಕೂಟಕ್ಕೆ ನಾನ್ನೂರು ಸ್ಥಾನಗಳನ್ನು ದೇಶದ ಜನತೆ ಯಾಕೆ ಕೊಡಬೇಕು ಅನ್ನೋದನ್ನು ಒಂದು ಮೂರ್ನಾಲ್ಕು ಅಂಶಗಳನ್ನು ಪ್ರಸ್ತಾಪಿಸೋದ್ರ ಮೂಲಕ ದೇಶದ ಜನತೆ ಈ ಬಾರಿ ಮತ್ತೊಮ್ಮೆ NDA ಮೈತ್ರಿಕೂಟಕ್ಕೆ ಬಹುದೊಡ್ಡ ಸಂಖ್ಯೆಯ ಸ್ಥಾನವನ್ನು ಕೊಡಿ, ನೀವು ಆ ರೀತಿಯ ನಾನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಕೊಟ್ಟಿದ್ದೇ ಆದರೆ ನಾವು ಏನು ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಭರವಸೆಯನ್ನು ಖಂಡಿತವಾಗಲೂ ಕೂಡ ಈಡೇರಿಸ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳೋದ್ರ ಮೂಲಕ ದೇಶದ ಜನತೆ ಮತ್ತೊಮ್ಮೆ NDA ಮೈತ್ರಿಕೂಟಕ್ಕೆ ಕೈ ಹಿಡಿಯಬೇಕು ಅಂತಕ್ಕಂಥ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ತನ್ನ ಪ್ರಣಾಳಿಕೆಯಲ್ಲಿ ಏನು ಘೋಷಣೆ ಮಾಡಿತ್ತು, ramamandir ನಿರ್ಮಾಣ ಇನ್ನಿತರ ಅನೇಕ ಅಂಶಗಳನ್ನು ಈಗಾಗಲೇ ಜಾರಿಗೆ ತಂದಿದೆ. ಈಗ ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೇಶದ ಚುನಾ ಲೋಕಸಭಾ ಚುನಾವಣೆ ನಡೀತಾ ಇದೆ. ಬಿ ಜೆ ಪಿ ಈ ಬಾರಿ ಕಾಶಿ ಮಥುರದಲ್ಲಿ ಭವ್ಯ ಮಂದಿರಗಳ ನಿರ್ಮಾಣದ ಗುರಿಯನ್ನು ಇಟ್ಕೊಂಡಿದೆ. ಹಾಗೆಯೇ ಏಕರೀತಿಯ ನಾಗರಿಕ ಸಂಹಿತೆ ಕಾನೂನನ್ನು ಜಾರಿ ತರೋ ಗುರಿಯನ್ನು ಇಟ್ಕೊಂಡಿದೆ. ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಭಾರತದ ಭಾಗವಾಗಿ ಮಾಡ್ಕೋಬೇಕು ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡಿದೆ. ಈ ಎಲ್ಲ ಗುರಿಗಳ ಗುರಿಯ ಸಾಧನೆಗೋಸ್ಕರ ಈ ಬಾರಿ NDA ಮೈತ್ರಿಕೂಟಕ್ಕೆ ಅತಿ ಹೆಚ್ಚು ಸ್ಥಾನಗಳನ್ನು ನೀವು ಕೊಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಹಿಮಂತ್ ಬಿಸ್ವಾ ಅವರು ಮಾಡೋದ್ರ ಮೂಲಕ ದೇಶದ ಮತದಾರರ ಒಂದು ಗಮನವನ್ನು ಸೆಳೆಯುವ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ಬಾರಿ ದೇಶದಲ್ಲಿ ಯಾವ ಒಂದು ಮೈತ್ರಿಕೂಟ ಅಧಿಕಾರಕ್ಕೆ ಬರ್ಬೋದು? ಒಂದು ವೇಳೆ ನಾನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನು NDA ಗೆದ್ದಿದ್ದೇ ಆದರೆ ತಾನು ಚುನಾವಣಾ ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಭರವಸೆಗಳನ್ನು NDA ಮೈತ್ರಿಕೂಟ ಈಡೇರಿಸುತ್ತಾ, ಅಥವಾ ಈ ಬಾರಿ NDA ಮೈತ್ರಿಕೂಟವನ್ನು ಹಿಂದಿಕ್ಕಿ ಇಂಡಿ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.